ಗೌರಿಬಿದನೂರು ನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಮಹರ್ಷಿ ವಾಲ್ಮೀಕಿ ಜಯಂತಿಯಲ್ಲಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿ ಗೌಡ, ವಾಲ್ಮೀಕಿ ರಾಮಾಯಣ ದೇಶದ ಎಲ್ಲೆಗಳನ್ನು ದಾಟಿ ತನ್ನ ಪ್ರಭಾವವನ್ನು ಬೀರಿದೆ. ಅನೇಕ ಗ್ರಂಥಗಳನ್ನು ರಚಿಸಲು ಮಹರ್ಷಿ ರಚಿಸಿದ ರಾಮಾಯಣ ಸ್ಫೂರ್ತಿಯಾಗಿದೆ. ಸಾವಿರಾರು ಮಂದಿ ಇಂದಿಗೂ ಅದರಿಂದ ಪ್ರೇರಣೆಗೊಂಡು ಸಾಹಿತ್ಯ ಕೃಷಿ ಮಾಡುತ್ತಿದ್ದಾರೆ, ತಮ್ಮದೇ ವ್ಯಾಖ್ಯಾನಗಳನ್ನು ನೀಡುತ್ತಿದ್ದಾರೆ. ಮೂಲ ರಾಮಾಯಣ ಅಷ್ಟು ಸಾಹಿತ್ಯ ಸಂಪತ್ಭರಿತವಾಗಿದೆ ಎಂದರು. ರಾಮಾಯಣದಲ್ಲಿ ಅಣ್ಣ ತಮ್ಮಂದಿರ ಬಾಂಧವ್ಯ, ಪಿತೃವಾಕ್ಯ ಪರಿಪಾಲನೆ, ಏಕಪತ್ನಿ ವ್ರತ ಹಾಗೂ ಧರ್ಮ ಪಾಲನೆಯ ಬಗ್ಗೆ ಉತ್ತಮ ಸಂದೇಶಗಳನ್ನು ನೀಡಲಾಗಿದೆ. ಆದರೆ ಇಂದಿನ ಸಮಾಜ ಇವುಗಳಿಗೆ ತದ್ವಿರುದ್ಧವಾಗಿ ಸಾಗುತ್ತಿರುವುದು ದುರಂತ. ಅಂದು ಪಿತೃವಾಕ್ಯವನ್ನ ಪರಿಪಾಲಿಸಲು ರಾಮ ಇಡೀ ರಾಜ್ಯ ಹಾಗೂ ಅಧಿಕಾರವನ್ನ ಬಿಟ್ಟು ಕಾಡಿಗೆ ಹೋಗಿದ್ದ. ಆದರೆ ಇಂದು ತುಂಡು ಭೂಮಿಗಾಗಿ ಅಣ್ಣ ತಮ್ಮಂದಿರು ನ್ಯಾಯಾಲಯದ ಮೆಟ್ಟಿಲೇರುತ್ತಿದ್ದಾರೆ, ಕೊಲೆಗಳು ನಡೆಯುತ್ತಿವೆ, ಕುಟುಂಬದಲ್ಲಿ ವೈವಾಹಿಕ ಜೀವನ ಛಿದ್ರಗೊಂಡು ಪತಿ ಪತ್ನಿಯರು ಬೇರ್ಪಡೆಯಾಗುತ್ತಿದ್ದಾರೆ ಎಂದರು.
ರಾಮಾಯಣ ಅಂತ ರಾಮಾಯಣ ಒಂದು ಮಹಾಕಾವ್ಯದಲ್ಲಿ ನಾಲ್ಕು ಪ್ರಮುಖವಾದಂತ ಮೂಲಭೂತವಾದಂತ ನೀತಿಗಳನ್ನು ಹೇಳಿದರೆ, ಒಂದು ನಮ್ಮ ಈಗಾಗಲೇ ನಮ್ಮ ತಹಸೀಲ್ದಾರ್ ಹೇಳಿದ್ರು, ಅಣ್ಣ ತಮ್ಮದಿರು ಹೇಗಿರ್ಬೇಕು ಅನ್ನೋದು. ತಮ್ಮನಿಗೇನೆ ರಾಜ್ಯಭಾರ ಕಟ್ಟಬೇಕು ಅಂದ್ರು ಕೂಡ ಇವತ್ತು ಒಂದು ಕುಂಟೆ ಎರಡು ಕುಂಟೆ ಹೆಚ್ಚು ಕಡಿಮೆ ಜಾಗ ಕಡಿಮೆ ಆಗ್ಬಿಟ್ರೆ ಹೊಡೆದಾಡ್ಬಿಡ್ತಾರೆ, ಅಣ್ಣ ತಮ್ಮ ಅಂದ್ರೆ ಹೊಡೆದಾಡ್ತಾರೆ, ನೋಡಿದ್ರೆ ಕೊಲೆಗಳು ಮಾಡ್ತಾರೆ ಅಂತ ರಾಜ್ಯನೇ ಬಿಟ್ಟು, ಆಯ್ತಪ್ಪ ನನ್ನ ತಮ್ಮನೇ ತಾನೆ, ನೀನು ಆ ರಾಜ್ಯಭಾರ ಆಳ್ಕೋ, ನಮ್ಮ ತಂದೆ ಪ್ರಿಯ ತಂದೆಯ ಮಗನ ಸಂಬಂಧ ಅದನ್ನು ಕೂಡ ಹೇಳಿದ್ರೆ, ತಂದೆ ಒಬ್ಬ ಮಾತು ಕೊಟ್ಟು ಬೆಳೆಸಿದಂತ ತಂದೆ ಚಿಕ್ಕಂದೇ ವಿದ್ಯೆ ಕಲಿಸಿ ಒಂದು ಇಷ್ಟೆಲ್ಲ ಬೆಳವಣಿಗೆ ಆಗ್ಬೇಕಾದ್ರೆ ನನ್ನ ತಂದೆಯ ಪಾತ್ರ ಎಷ್ಟಿದೆ, ಅವ್ರು ನೆಮ್ಮದಿಯಾಗಿರ್ಬೇಕು, ಅವರು ತನ್ನ ಮರದಿಗೆ ಮಾತು ಕೊಟ್ಟದ್ದು ಪ್ರಕಾರ ಮಾತಿ ತಪ್ಪಾದ ನನ್ನ ತಂದೆ, ಪಿತೃವಾಕ್ಯ ಪರಿಪಾಲನೆ ನನ್ನ ಧರ್ಮ ಅನ್ನೋ ಒಂದು ಸೂತ್ರವನ್ನು ಅವ್ರು ಇಟ್ಕೊಂಡು ಕಾಡಿಗೆ ಹೋಗ್ತಾರೆ.
ಪ್ರೊಫೆಸರ್ ಗೋಮಾತಿ ದೇವಿ ಮಾತನಾಡಿ, ವಾಲ್ಮೀಕಿ ರಾಮಾಯಣದಲ್ಲಿ ಇಪ್ಪತ್ನಾಲ್ಕು ಶ್ಲೋಕಗಳಿದ್ದು ಪ್ರತಿ ಶ್ಲೋಕದಲ್ಲಿ ಮೂವತ್ತೆರಡು ಪಾದಗಳು ಮಾತ್ರ ಇವೆ. ಗಣೇಶನ ಸಹಾಯದಿಂದ ವ್ಯಾಸ ಮುನಿಗಳು ಮಹಾಭಾರತ ರಚಿಸಿದ್ರು. ಆದರೆ ವಾಲ್ಮೀಕಿ ಮಹರ್ಷಿ ಯಾರ ಸಹಾಯವನ್ನು ಪಡೆಯದೆ ಅಂದಿನ ಕಾಲದಲ್ಲಿ ಪ್ರಪಂಚಕ್ಕೆ ಮಾರ್ಗದರ್ಶಕವಾಗಬಲ್ಲ ಇಂತಹ ಅದ್ಭುತ ಮಹಾಕಾವ್ಯವನ್ನ ರಚಿಸಿದ್ದಾರೆ. ಭೂಮಿಯ ಮೇಲೆ ಸೂರ್ಯ ಚಂದ್ರರು ಇರುವವರೆಗೆ ಅವರ ಮಹಾಕಾವ್ಯ ಪ್ರಸ್ತುತವಾಗಿ ಉಳಿಯಲಿದೆ. ಅವರ ಸಂದೇಶಗಳು ಸಮಾಜಕ್ಕೆ ಬೆಳಕು ತೋರುತ್ತಿರುತ್ತವೆ ಎಂದರು. ತಹಸೀಲ್ದಾರ್ ಅರವಿಂದ್ ಮಾತನಾಡಿ, ಸಮಾಜ ಹೇಗಿರಬೇಕು, ಜನರ ಬದ್ಧತೆ, ಕರ್ತವ್ಯ, ಧರ್ಮನಿಷ್ಠೆ, ಸತ್ಯ ಪರಿಪಾಲನೆ, ಗಂಡ ಹೆಂಡತಿ, ಅಣ್ಣ ತಮ್ಮನ ಬಾಂಧವ್ಯ ಎಲ್ಲವನ್ನೂ ವಾಲ್ಮೀಕಿ ರಾಮಾಯಣ ಹೇಳಿಕೊಟ್ಟಿದೆ. ಅವುಗಳನ್ನ ಪಾಲಿಸಿಕೊಂಡು ಹೋದಲ್ಲಿ ಕುಟುಂಬ ಹಾಗೂ ಸಮಾಜ ಎರಡರಲ್ಲೂ ನೆಮ್ಮದಿ ನೆಲೆಸಲಿದೆ ಎಂದರು. R Manjunath, C T V news, Gauribidanur.